ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಹಾಗೆ ಪ್ರತಿಯೊಬ್ಬ ಶಿಕ್ಷಕರು ಆದರ್ಶ ಶಿಕ್ಷಕರಾಗಿ ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳು. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಜಿಲ್ಲಾ ಪಂಚಾಯಿತಿ ಗದಗ ಲಕ್ಷ್ಮೇಶ್ವರ ಶಿರಹಟ್ಟಿ ತಾಲೂಕು ಆಡಳಿತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಪಟ್ಟಣದ ರಂಭಾಪುರಿ ಕಲ್ಯಾಣ ಮಂಟಪದಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ 136ನೇ ಜನ್ಮದಿನ ಆಚರಣೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದ ಸುರತಿ ಫಕೀರೇಶ್ವರ ಸಂಸ್ಥಾನ ಮಠದ ಉತ್ತರಾಧಿಕಾರಿಗಳಾದ ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜಯಂತ್ಯೋತ್ಸವದ ಪಾವನ ಸಾನ್ನಿಧ್ಯ ವಹಿಸಿ ಶಿಕ್ಷಕರಿಗೆ ಆಶೀರ್ವಚನ ನೀಡಿದರು. ವಿಶ್ರಾಂತ ಪ್ರಾಧ್ಯಾಪಕರಾದ ಪ್ರೊಫೆಸರ್ ಆರ್ಎನ್ ಪೊಲೀಸ್ ಪಾಟೀಲ್ ಅವರು ಉಪನ್ಯಾಸಕರ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ವಹಿಸಿದರು. ಶಿರಹಟ್ಟಿ ಲಕ್ಷ್ಮೇಶ್ವರ ತಾಲೂಕಿನ ತಹಸೀಲ್ದಾರರು, ಶಿರಹಟ್ಟಿ ಲಕ್ಷ್ಮೇಶ್ವರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸೇರಿದಂತೆ ಸಮಸ್ತ ಶಿಕ್ಷಕ ವೃಂದದವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. Veeranna Hadapad, NKS TV4 news, Lakshmeshwar.
ಅನ್ನುವಂಥದ್ದು ನನಗೆ ಯಾಕೋ ಅಷ್ಟು ಸರಿ ಅಂತ ಹೇಳಿ ಅನ್ಸೋದಿಲ್ಲ. ಮಹಿಳಾ ದಿನಾಚರಣೆ ನಡೆದಂತಹ ಸಂದರ್ಭದಲ್ಲಿ ನಮ್ಮ ನಾಡಿನ ಎಲ್ಲ ಪುರುಷರು ಕೂಡಿಕೊಂಡು ಮಹಿಳೆಯರ ದಿನಾಚರಣೆಯನ್ನು ಮಾಡಿದ್ರೆ ಆ ದಿನಾಚರಣೆ ಹೆಚ್ಚು ಅರ್ಥಪೂರ್ಣ ಆಗ್ತದೆ. ಹಾಗೇನೆ ಶಿಕ್ಷಕರ ದಿನಾಚರಣೆ ಮಾಡುವಂತಹ ಸಂದರ್ಭದೊಳಗೆ ಸಾರ್ವಜನಿಕರೆಲ್ಲ ಸೇರಿಕೊಂಡು ಶಿಕ್ಷಕರ ದಿನಾಚರಣೆಯನ್ನು ಮಾಡಿದ್ರೆ ಇದು ಬಹಳ ಹೆಚ್ಚು ಅರ್ಥಪೂರ್ಣವಾಗ್ತವೆ ಅನ್ನುವಂಥ. ಆದ್ರೆ ವಿಶಾಲ ಸಂಗತಿ ಅಂತ ಹೇಳಿದ್ರೆ ಆ ವರ್ಷಗಳಿಂದ ನಾನು ನೋಡುತ್ತಿದ್ದೇನೆ, ಆ ಕೆಲಸ ಸಾಧ್ಯವಾಗಿಲ್ಲ ಅನ್ನುವಂಥ. ಅದಕ್ಕೆ ಬರುವಂತ ದಿನಮಾನಗಳಲ್ಲಿ ಈ ಕಾರ್ಯಕ್ರಮಗಳು ಹೆಚ್ಚು ಅರ್ಥಪೂರ್ಣ ಆಗ್ಬೇಕಾದ್ರೆ ಒಂದು ಕಾರ್ಯಕ್ರಮಗಳು ಸರಿಯಾದ ಸಮಯಕ್ಕೆ ಆರಂಭ ಆಗ್ತದೆ. ಆಮಂತ್ರಣ ಪತ್ರಿಕೆಯಲ್ಲಿ 10 ಗಂಟೆಗೆ ಕಾರ್ಯಕ್ರಮ ಅಂತ ಹೇಳಿ ಪ್ರಸಿದ್ಧಿಪಡಿಸಲಾಗಿದೆ. ನಾನು ಸರಿಯಾಗಿ 10 ಗಂಟೆಗೆ ಈ ಕಲ್ಯಾಣ ಮಂಟಪದ ಆವರಣದಲ್ಲಿ ನಾನಿದ್ದೆ. ಸುಮಾರು 2 ಗಂಟೆಗಳ ನಂತರ ಈ ಕಾರ್ಯಕ್ರಮ.
ಶಾಲಾ ಕಟ್ಟಡದಲ್ಲಿ ಹೋಗಿ ಶಾಲೆಯನ್ನು ಕಲಿತಿರ್ತಕ್ಕಂಥವರಲ್ಲ. ಆದ್ರೆ ಇವತ್ತಿನ ದಿವಸ ನಿಮಗೆ ಎಲ್ಲರಿಗೂ ಕೂಡ 30 ವರ್ಷ 40 ವರ್ಷಗಳ ಹಿಂದಿನ ಶಿಕ್ಷಣದ ವ್ಯವಸ್ಥೆಗೆ ಹೋಲಿಸಿದ್ರೆ ಇವತ್ತಿನ ಶಿಕ್ಷಣಕ್ಕೆ ಎಷ್ಟು ಅನುಕೂಲತೆಗಳಿದ್ದಾವೆ ಅಂತಕ್ಕಂಥದ್ದು ನಿಮಗೆ ಅರಿವಿದೆ. ಹಾಗಾಗಿ ಇರುವ ಎಲ್ಲ ಸರ್ಕಾರದ ಸೌಲಭ್ಯಗಳನ್ನು ಬಳಸಿಕೊಂಡು ಆದರ್ಶ ಮಕ್ಕಳನ್ನು ತಯಾರು ಮಾಡುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಎಲ್ಲ ಶಿಕ್ಷಕರು ಮಾಡಬೇಕು. ಬ್ರಹ್ಮ ಬಿಟ್ಟಿರುವಂತಹ ಸ್ಥಳವನ್ನ ಸರಿಯಾಗಿ ನೀವು ತುಂಬಬೇಕು ಅಂತಕ್ಕಂತಹ ಒಂದು ಪ್ರೇಮದ ಸೂಚನೆಯನ್ನು ನಿಮ್ಗೆಲ್ಲರಿಗೂ ಕೊಡ್ಲಿಕ್ಕೆ ಇಷ್ಟಪಡ್ತಾ, ಬಹುಶಃ ಒಬ್ಬ ಶಿಕ್ಷಕ ಮನಸ್ಸು ಮಾಡಿದ್ರೆ ಅವನಿರ್ತಕ್ಕಂತಹ ಊರನ್ನೇ ಆದರ್ಶ ಮಾಡಿಬಿಡಬಹುದು ಅಂತಕ್ಕಂಥ ಭಾವನೆ ನಮ್ಮದು ಅಂತಕ್ಕಂತಹ. 40 ವರ್ಷಗಳ ಹಿಂದೆ ಊರಿನ ಹಿರಿತನವನ್ನು ಯಾರು ಮಾಡ್ತಿದ್ರು ಅಂತಂದ್ರೆ ಶಿಕ್ಷಕರೇ ಮಾಡ್ತಾ ಇದ್ರು ಅಂತಕ್ಕಂಥದ್ದು. ಶಿಕ್ಷಕರು ಊರಾಗ ಬಂದ್ರು ಅಂತಂದ್ರೆ ವಿದ್ಯಾರ್ಥಿಗಳು ಓಡ್ತಾ ಇದ್ರು ಹೆದರಿಕೊಂಡು, ಊರ ನಾಗರಿಕರೆಲ್ಲ ಕೈ ಮುಕ್ಕೊಂಡು ನಿಂದಿರ್ತಾ ಇದ್ರು. ಈಗೇನಾಗಿದೆ ಅಂತಂದ್ರೆ, ಮಾಸ್ತರ್ ಊರಾಗ ಹೊಂಟಾರಂತಂದ್ರೆ ಆ ಊರಾಗಿನ ಜನಗಳೆಲ್ಲ ಯಾಕೋ ಮಾಸ್ತರ್ ಈ ಕಡೆ ಹೊಂಟಿರಿ ಅನ್ನುವಂತಹ ಒಂದು ಏಕವಚನವನ್ನು ಬಳಸುವಂತಹ ಪರಿಸ್ಥಿತಿಗೆ ಬಂದಿರ್ತಕ್ಕಂಥದ್ದನ್ನ ನಾವು ನೋಡಿದ್ದೀವಿ. ನನ್ನ ಆಸೆ ಇಷ್ಟೇ, ನೀವು ಯಾವ ಊರಿನಲ್ಲಿ ನೌಕರಿ ಮಾಡ್ತಾ ಇದ್ದೀರೋ ಆ ಊರಿನಲ್ಲಿ ಆಕಸ್ಮಿಕ ನೀವು ಹೋಗಬಾರದು. ಹೋಗುವ ಪ್ರಸಂಗ ಬಂತು ಅಂತಂದ್ರೆ ಊರು ನಿಮಗೆ ಎರಡೂ ಕೈ ಮುಕ್ಕೊಂಡು ನಿಂತಿರ್ಬೇಕು, ಅಂತಹ ಆದರ್ಶ ಬದುಕು ನಿಮ್ದು ಆಗ್ಬೇಕು ಅಂತಕ್ಕಂತಹ ಒಂದು ಯೋಗ್ಯ ಸಲಹೆಯನ್ನು ನಿಮ್ಗೆಲ್ಲರಿಗೂ ನಾವು ಕೊಡ್ಲಿಕ್ಕೆ ಇಷ್ಟಪಡ್ತಾ, ನಿಮ್ಮ ಕೈಯಲ್ಲಿ ತಯಾರಾದ ಮಕ್ಕಳು ತಂದೆ ತಾಯಿಗಳನ್ನ ಮರೆತರೂ ಕೂಡ, ನಿಮ್ಮ ಕೈಯಲ್ಲಿ ತಯಾರಾದ ಮಕ್ಕಳು ತಂದೆ ತಾಯಿಗಳನ್ನ ಮರೆಯಂಗಿಲ್ಲ ಯಾರು ಮರೆತರೂ ಕೂಡ ಯಾರು ಮರೆತಿರಬಾರ್ದು ಅಂತಂದ್ರೆ ನಿಮ್ಮನ್ನು ಮರೆತಿರಬಾರ್ದು, ಅಂತಹ ವೃತ್ತಿ ನಿಮ್ಗೆ ಆಗ್ಬೇಕು ಅಂತಕ್ಕಂತಹ ಒಂದು ಸಲಹೆಯನ್ನು ಕೂಡ ಈ ಸಂದರ್ಭದಲ್ಲಿ ಕೊಟ್ಟು, ಎಲ್ಲ ಶಿಕ್ಷಕ ಸಿಬ್ಬಂದಿಗಳಿಗೂ ಅಧಿಕಾರಿಗಳು ಶಿಕ್ಷಕ ದಿನಾಚರಣೆಯ ಶುಭಾಶಯಗಳನ್ನ ತುಂಬ ಹೃದಯದಿಂದ ಹೇಳ್ತಾ, ನಿಮ್ಗೆಲ್ಲರಿಗೂ ಶುಭ ಆಗಲಿ, ಶಿಕ್ಷಣ ರಂಗ ಬೆಳಗಲಿ, ಶಿಕ್ಷಣ ರಂಗದಿಂದ ಸಮಾಜ ಮತ್ತು ದೇಶ ಉದ್ಧಾರ ಆಗಲಿ. ಆದರ್ಶ ವ್ಯಕ್ತಿಗಳಿಂದ ತುಂಬುವಂತಹ ಸಂಕಲ್ಪ ನಾವು ನೀವೆಲ್ಲ ಮಾಡಿಕೊಳ್ಳೋಣ. ಆದರ್ಶ ವ್ಯಕ್ತಿಗಳ ನಿರ್ಮಾಣವೇ, ಯೋಗ್ಯ ವ್ಯಕ್ತಿಗಳ ನಿರ್ಮಾಣವೇ ದೇಶದ.